ನಿಖಿಲ್ ಕುಮಾರಸ್ವಾಮಿಗಾಗಿ ಮಂಡ್ಯಕ್ಕೆ ಎಂಟ್ರಿ ಆದ್ರು ಆಂಧ್ರಪ್ರದೇಶದ ಸಿಎಂ ಚಂದ್ರಬಾಬು ನಾಯ್ಡು. ಎಸ್, ಆಂಧ್ರಪ್ರದೇಶದ ನಾಯ್ಡು ಮನೆತನದಿಂದ ಬಂದಿರುವ ಸುಮಲತಾ ಅಂಬರೀಶ್ ಅವ್ರಿಗೆ ಟಾಂಗ್ ಕೊಡೋ ಸಲುವಾಗಿ ದೇವೇಗೌಡರು ಮಂಡ್ಯಕ್ಕೆ ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರನ್ನ ಕರೆತಂದು ಚುನಾವಣಾ ಪ್ರಚಾರ ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸೋಮವಾರ ಮಂಡ್ಯಕ್ಕೆ ಬಂದು ಪಾಂಡವಪುರ ಪಟ್ಟಣದಲ್ಲಿ ನಡೆದ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಚಂದ್ರಬಾಬು ನಾಯ್ಡು ಅವರು ನಿಖಿಲ್ ಪರ ಮತಯಾಚಿಸಿದ್ರು. ಭಾರತ ಪಾಕ್ ಪ್ರಧಾನಿಗಳು ಡರ್ಟಿ Politics ಮಾಡ್ತಿದ್ದಾರೆ ಅಂತ ಕೂಡ ವಾಗ್ದಾಳಿ ನಡೆಸಿದ್ದಾರೆ. ಮೊದಲಿಗೆ ಕನ್ನಡದಲ್ಲೇ ಮಾತು ಶುರು ಮಾಡಿದ ಅವರು ಶ್ರೀಕೃಷ್ಣ ದೇವರಾಯನನ್ನ ಸ್ಮರಿಸಿ ದೇವೇಗೌಡರ ಮೊಮ್ಮಗ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ಮಗ ಜಾಗ್ವಾರ್ ನಿಖಿಲ್ ಕುಮಾರಸ್ವಾಮಿಯನ್ನ ಗೆಲ್ಲಿಸುವಂತೆ ಮನವಿ ಮಾಡಿದ್ರು. ಅಲ್ಲದೆ ಕಳೆದ ಒಂದ್ ತಿಂಗಳಿಂದ ನಾನು ಅನುಭವಿಸಿದ ಕಷ್ಟ ನೋವು ಇಲ್ಲಿಗೆ ಬಂದಾಗ ಮಾಯವಾಗಿದೆ ಎಂದ್ರು. ಇನ್ನು ನಮ್ಮ ನಾಯಕ ಎನ್ ಟಿ ಆರ್ಗೆ ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಅತಿ ಹೆಚ್ಚು ಪ್ರೀತಿ. ಸರ್ ಎಂ ವಿಶ್ವೇಶ್ವರಯ್ಯ ಕಟ್ಟಿದ ಕೆಆರ್ಎಸ್ ಅಣೆಕಟ್ಟೆ ರೈತರಿಗೆ ವರದಾನವಾಗಿದೆ ಅಂತ ಹೇಳುವ ಮೂಲಕ ಇವಿಎಂ ಬಗ್ಗೆ ನಮಗೆ ವಿಶ್ವಾಸ ಇಲ್ಲ ಅಂತ ಕೂಡ ಚಂದ್ರಬಾಬು ನಾಯ್ಡು ಸ್ಪಷ್ಟಪಡಿಸಿದ್ದಾರೆ. ಮತದಾನದ ನಂತರ ಮುಖ್ಯವಾಗಿ ವಿವಿಪ್ಯಾಟ್ ಪರಿಶೀಲಿಸಬೇಕಾಗಿದೆ ಅಂತ ಕೂಡ ಚಂದ್ರಬಾಬು ನಾಯ್ಡು ಹೇಳಿದ್ದಾರೆ. ಪಾಕಿಸ್ತಾನ ಪ್ರಧಾನಿ ಕೂಡ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗ್ಲಿ ಅಂತ ಹೇಳ್ತಿದ್ದಾರೆ. ಇಂಡಿಯನ್ ಪಿಎಂ ಮತ್ತೆ ಪಾಕ್ ಪಿಎಂ ಇಬ್ರು ಡರ್ಟಿ Politics ಮಾಡ್ತಿದ್ದಾರೆ. ನಾವಿದನ್ನ ಹೇಳಿದ್ರೆ ದೇಶ ವಿರೋಧಿಗಳು ಅಂತಾರೆ. ಪ್ರತಿಯೊಬ್ರು BJP ವಿರುದ್ಧ ಮತ ಚಲಾಯಿಸಿ ಕೋಮುವಾದಿಯನ್ನ ಕಿತ್ತೆಸಿರಿ ಅಂತ ಚಂದ್ರಬಾಬು ನಾಯ್ಡು ಕರೆ ಕೊಟ್ಟಿದ್ದಾರೆ. ಕೊನೆಗೂ ದೇವೇಗೌಡರು ಚಂದ್ರಬಾಬು ನಾಯ್ಡು ಅವ್ರನ್ನ ನಿಖಿಲ್ ಕುಮಾರಸ್ವಾಮಿಯವರ ಪರ ಪ್ರಚಾರ ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಲ್ಲಿ ಮುಖ್ಯ ಉದ್ದೇಶ ಇದ್ದಿದ್ದು ಸುಮಲತಾ ಅವ್ರಿಗೆ ಟಾಂಗ್ ಕೊಡೋ ಸಲುವಾಗಿ. ಆದ್ರೆ ಚಂದ್ರಬಾಬು ನಾಯ್ಡು ಬಂದ್ ಹೋಗಿರೋದ್ರಿಂದ ಸುಮಲತಾಗೇನಾದ್ರೂ ಎಫೆಕ್ಟ್ ಆಗತ್ತಾ? ಸುಮಲತಾ ಅವರು ಯಾವಾಗ ಚುನಾವಣೆಗೆ ನಿಲ್ತೀನಿ, ಅದರಲ್ಲೂ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ತೀನಿ ಅಂತ ಘೋಷಿಸಿದಾಗಿಂದಾನು ಇವತ್ತಿನವರೆಗೂ ಸುಮಲತಾ ಅವ್ರ ಮೇಲೆ ಟೀಕೆಗಳ ಸುರಿಮಳೆನೆ ಸುರಿತಾ ಇದೆ. ಆದ್ರೂ ಕೂಡ ಸುಮಲತಾ ಅವರು ಗಟ್ಟಿಯಾಗಿ ನಿಂತಿದ್ದಾರೆ. ಒಟ್ಟಾರೆ ಸುಮಲತಾ ಗೆಲುವಿಗೆ ಏನ್ ಕಷ್ಟ ಆಗಲ್ಲ ಅಂತ ಅನ್ಸತ್ತೆ. ಎನಿವೇಸ್, ನಾವ್ ಏನು ಹೇಳೋಕ್ಕಾಗಲ್ಲ, ನೋಡೋಣ ಏನಾಗತ್ತೆ ಅಂತ.